ನಮಸ್ಕಾರ ರೀ, ಬರ್ರಿ ಇವತ್ತ ಅಗದಿ ಸಿಂಪಲ್ಲಾಗಿ ಅಕ್ಕಿ ಹಿಟ್ಟಿಂದು ಉಪ್ಪಿಟ್ಟು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ ಈ ಉಪ್ಪಿಟ್ಟು ಹೆಂಗೆ ಮಾಡ್ಬೇಕಂತ ನೋಡ್ಕೊಂಬರಂಬರ್ರಿ. ಈಗೇನು ಮಾಡ್ತೀನಿ ರೀ, ಒಂದು ಬಟ್ಟಲು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಈ ಕಡಾಯ್ದಾಗ ಹಾಕಿ ಸಣ್ಣ ಉರಿ ಇಟ್ಟು ಈಗ ಇದಕ್ಕೆ ಹುರಿತೀನಂತ್ರಿ. ಹುರಲ್ದೇನೆ ಹಾಗೇನು ಮಾಡ್ಕೋಬೋದು, ಆದ್ರೆ ಹುರಿದ್ರೆ ಸ್ವಲ್ಪ ಟೇಸ್ಟು ಚಲೋ ಬರ್ತದಂತ ನಾ ಇಲ್ಲಿ ಹುರಿಲತ್ತೀನಿ ರೀ. ಎಣ್ಣೆ ಗಿಣ್ಣೆ ಏನು ಹಾಕೋದು ಬ್ಯಾಡ್ರಿ, ಹಾಗೆ ನೋಡ್ರಿ ಒಣದೆ ಇದಕ್ಕೆ ಹುರಿದೇನು ಮಾಡ್ತೀನಿ ರೀ, ತೆಗ್ದಿಟ್ಬಿಡ್ತೀನಂತ್ರಿ. ಈಗ ಅದೇ ಕಡಾಯಿನಾಗ ಏನು ಮಾಡ್ತೀನಿ ರೀ, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಬೇಕಾಗ್ತದೆ ರೀ. ಹಿಟ್ಟಿಂದದಲ್ರಿ, ಹೀಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸ್ವೆ ಸೇರಿಸ್ಲತ್ತೀನಿ ರೀ. ಅವು ಚಲೋ ಹಿಂಗೆ ಚಟಪಟ ಅಂತ ಅಲ್ಲತ್ತು ಅಂದ್ರೆ ಏನು ಮಾಡ್ತೀನಿ ರೀ, ಒಂದಿಷ್ಟೇ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಉಳ್ಳಾಗಡ್ಡಿ ಬೇಕಾದ್ರೆ ಸ್ವಲ್ಪ ಜಾಸ್ತಿನೂ ಹಾಕೋರಿ, ಟೇಸ್ಟ್ ಚಲೋ ಬರ್ತದೆ. ಹಾಗೆ ಸ್ವಲ್ಪ ಇಲ್ಲಿ ತುರಿದಿದ್ದು ಶುಂಠಿ ಸೇರಿಸ್ಲತ್ತೀನಿ ರೀ, ಮತ್ತು ಕರಿಬೇವನು ಹಾಕ್ಬಿಡ್ತೀನಂತ. ಈಗ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೋತೀನಂತ. ನಿಮಗೆ ಇಷ್ಟ ಇರೋ ಯಾವುದೇ ತರಕಾರಿ ಇಲ್ಲಿ ನೀವು ಸೇರಿಸ್ಕೋಬೋದ್ರಿ. ಮತ್ತಿಲ್ಲಿ ನೋಡ್ರಿ, ನಾನು ಹಸಿ ಬಟಾಣಿ ಸೇರಿಸ್ಲತ್ತೀನಿ ರೀ, ಮತ್ತು ಉಳ್ಳಾಗಡ್ಡಿ ತಪ್ಪಲ್ರಿ, ಅದೇ ರೀ ಹಸಿ ಉಳ್ಳಾಗಡ್ಡಿ ಹಿಂಗೆ ಸಣ್ಣ ಹೋಳಿ ಸೇರಿಸ್ಬಿಡ್ತೀನಂತ್ರಿ. ಈಗ ಸದ್ಯ ಸೀಸನ್ ಅದಲ್ರಿ, ಹಿಂಗೆ ಹಸಿ ಬಟಾಣಿ ಮತ್ತು ಹಸಿ ಉಳ್ಳಾಗಡ್ಡಿ ಸಿಗ್ಲತ್ತಾವಲ್ರಿ, ಹಿಂಗಾಗಿ ಅದೇ ಹಾಕಿ ನಾ ಇಲ್ಲಿ ಉಪ್ಪಿಟ್ಟು ಮಾಡಿ ತೋರಿಸ್ಲತ್ತೀನಂತ. ಬೇಕಾದ್ರೆ ನೀವು ಟೊಮೆಟೊ, ಕ್ಯಾರೆಟು ಎಲ್ಲ ನೀವು ಹಾಕ್ಬೋದು, ನಡೀತದ. ಈಗ ನೋಡ್ರಿ, ಒಂದು ಬಟ್ಟಲು ಅಕ್ಕಿ ಹಿಟ್ಟಿಗೆ ನಾ ಇಲ್ಲಿ 2ರಿಂದ 2.5 ಬಟ್ಟಲು ನೀರು ಹಾಕೊಲತ್ತೀನಿ ರೀ. ಬೇಕಾದ್ರೆ 3 ಬಟ್ಟಲ್ನು ಹಾಕೋಬೋದು ರೀ, ಇನ್ನೂ ಸ್ವಲ್ಪ ಮೆತ್ತಗೆ ಬೇಕಂತಂದ್ರೆ. ಆದ್ರೆ ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಅದ ರೀ. ಮತ್ತೀಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆ ಅರ್ಶಿಣ ಪುಡಿ ಸೇರಿಸ್ಲತ್ತೀನಿ ರೀ. ಅರ್ಶಿಣ ಇಷ್ಟ ಇದ್ದರೆ ಹಾಕೋರಿ, ಇಲ್ಲ ಅಂದ್ರೆ ಬಿಡ್ರಿ, ನಡೀತದೆ. ಹಾಕೋದ್ರಿಂದ ಕಲರ್ ಚಲೋ ಬರ್ತದಂತ ನಾನು ಸೇರ್ಸೀನಿ ರೀ. ಈಗ ಚಂದ ಮಿಕ್ಸ್ ಮಾಡಿ ಇದಕ್ಕೆ ಕುದಿಲಕ್ಕೆ ಬಿಟ್ಟೀನಿ ರೀ. ಈಗ ಹಿಂಗೆ ಸಳ ಮಳ ಕುದಿಲತ್ತಂದ್ರೆ ಏನು ಮಾಡ್ಬೇಕಂದ್ರೆ, ಈಗ ಹುರಿದಿಟ್ಟಿದ್ದೇವಲ್ರಿ ನಮ್ಮದು ಅಕ್ಕಿ ಹಿಟ್ಟು, ಅದು ಇದ್ರಾಗ ಹಾಕ್ಬಿಡ್ತೀನಂತ್ರಿ. ಒಂದೇ ಸಲ ಹಾಕಿದ್ರೂ ಏನಾಗಲ್ಲ, ಅದು ಏನು ಗಂಟಾಗಲ್ಲ. ಹಾಗೆ ಸಣ್ಣ ಉರಿನಾಗ ಏನು ಮಾಡ್ಬೇಕಾಗ್ತದ್ರಿ, ಇದಕ್ಕೆ ಕಲಸ್ಕೊತಾ ಹೋಗ್ಬೇಕಾಗ್ತದ. ಸ್ವಲ್ಪ ಟೈಮ್ ಹಿಡಿಸ್ತದ ನೋಡ್ರಿ, ಹಿಂಗೆ ಅಟ್ಟಸ್ಲತ್ತದಂತ. ಅದಕ್ಕೆ ಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಬೇಕಾದ್ರೂ ಹಾಕೋರಿ. ಈಗ ಹಾಗೆ ನೋಡ್ರಿ, ಸಣ್ಣ ಉರಿನಾಗ ಒಂದು 4ರಿಂದ 5 ನಿಮಿಷರ ನಾವು ಇದಕ್ಕೆ ಹಿಂಗೆ ಕೈ ಆಡಿಸ್ಕೊತಾ ಆಡಿಸ್ಕೊತಾ ಕಲಿಸ್ಬೇಕಾಗ್ತದೆ. ಸ್ವಲ್ಪ ನಿಂಬೆ ಹುಳಿ ಇಲ್ಲಿ ಹಿಂಡ್ಲತ್ತೀನಿ ರೀ, ಟೇಸ್ಟ್ ಚಲೋ ಬರ್ತದೆ. ಟೊಮೆಟೊ ಹಾಕಿರಂತಂದ್ರೆ ನಿಂಬೆ ಹುಳಿ ಏನು ಹಾಕೋದು ಬೇಕಾಗಲ್ರಿ. ಮತ್ತು ಕೊತ್ತಂಬರಿ ಹಾಗೆ ಕೊನೆಗೆ ಒಂದಿಷ್ಟು ತುಪ್ಪ ಸೇರಿಸ್ಬಿಟ್ಟು ಏನು ಮಾಡ್ತೀನಿ ರೀ, ಒಂದು ಸಲ ಫೈನಲ್ ಮಿಕ್ಸು ಕೊಟ್ಬಿಡ್ತೀನಂತ್ರಿ. ಆದ್ರೆ ಇದು ಬಿಸಿದೇ ಇದ್ದಾಗೆ ತಿಂದರೆ ಚಲೋ ಇರ್ತದೆ ರೀ, ಆರಿದ್ಮೇಲೆ ಅಷ್ಟು ಟೇಸ್ಟು ಬರಲ್ಲ. ಹಾಗಾದ್ರೆ ಈ ಅಕ್ಕಿ ಹಿಟ್ಟಿಂದ ಉಪ್ಪಿಟ್ಟು ನೀವು ಒಂದ್ಸಲ ಟ್ರೈ ಮಾಡ್ತೀರಲ್ರಿ, ಮತ್ತು ಮಾಡಿರಿ, ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.